ತಾವು ಸಹ ಹತ್ತಾರು ವರ್ಷಗಳಿಂದ ಬರ್ತಾಯಿದ್ದೀರಿ. ಒಂಥರ ಇದು ನಾಡ ಹಬ್ಬದ ರೀತಿ ಮಾಡ್ತೀವಿ. ಗಾಂಧಿನಗರದ ರಾಜ್ಯೋತ್ಸವನೇ ಈ ಬೆಂಗಳೂರಿಗೆ ಹೋಲಿಕೆ ಮಾಡಿದ್ರೆ ಗಾಂಧಿನಗರದ ರಾಜ್ಯೋತ್ಸವನೇ ಒಂದು ವಿಶೇಷ. ಕಾರಣ ಏನಪ್ಪ ಅಂತೇಳಿದ್ರೆ, ಪರಭಾಷಿಕರ ಹಾವಳಿ ಇರ್ತಕ್ಕಂಥ ಹೆಚ್ಚಾಗಿ ಗಾಂಧಿನಗರದಲ್ಲಿ. ಕನ್ನಡಿಗರನ್ನ ಕನ್ನಡವನ್ನು ಕಾಪಾಡಬೇಕಾಗಿರೋದು ಹೃದಯ ಭಾಗ ಗಾಂಧಿನಗರದಲ್ಲಿ. ಅದ್ರ ಜೊತೆಗೆ ಹೊರಗಡೆಯಿಂದ ಬರ್ತಾ ಇರ್ತಕ್ಕಂಥ ವಲಸಿಗರ ಕಾಟ, ಇದರ ಮಧ್ಯೆ ನಮ್ಮಲ್ಲಿ ಕನ್ನಡಿಗರಿಗೆ ಉದ್ಯೋಗ ಇಲ್ಲದೆ ಇರತಕ್ಕಂಥದ್ದು, ಇದನ್ನೆಲ್ಲ ಗಮನಿಸಿದಾಗ ನಾವು ಇಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಜನಜಾಗೃತಿಯನ್ನು ಮೂಡಿಸ್ತಾ ಸರ್ಕಾರಗಳಿಗೆ ಕಿವಿ ಹಿಂಡಿ ಸಾರ್ವಜನಿಕ ಕುಂದುಕೊರತೆಗಳನ್ನ ಹೇಳ್ತಕ್ಕಂಥ ವಿಶೇಷವಾದಂಥ ಕಾರ್ಯಕ್ರಮವೇ ಕನ್ನಡ ರಾಜ್ಯೋತ್ಸವದ ಗಾಂಧಿನಗರದ ವಿಶೇಷ. ಜೊತೆಗೆ ಹಸಿದು ಬಂದವರಿಗೆ ಅನ್ನ, ನೆಲೆಯಲ್ಲಿದ್ದವರಿಗೆ ಆಶ್ರಯ ಕೊಡ್ತಕ್ಕಂಥದ್ದು ನಮ್ಮ ಈ ಸ್ಥಳದ ಮಹಿಮೆ. ಕಾರಣ ಏನಪ್ಪ ಅಂತಂದರೆ, ಐತಿಹಾಸಿಕವಾದಂಥ ಸ್ಥಳ ಇದು, ನಮಗೆಲ್ಲ ಗೊತ್ತಿದೆ. ಇದೇ ಸ್ಥಳದಲ್ಲಿ ಅಣ್ಣವರು ಹತ್ತಾರು ವರ್ಷ ಧ್ವಜಾರೋಹಣವನ್ನು ಮಾಡಿದ್ದಾರೆ. ಪಾರ್ವತಮ್ಮನವರು ಭಾಗಿಯಾಗಿದ್ದಾರೆ, ಶಿವರಾಜ್ ಕುಮಾರ್ ಅವರು ಭಾಗಿಯಾಗಿದ್ದಾರೆ, ರಾಘವೇಂದ್ರ ರಾಜ್ಕುಮಾರ್ ಭಾಗಿಯಾಗಿದ್ದಾರೆ, ಚಿನ್ನೇಗೌಡರು ಭಾಗಿಯಾಗಿದ್ದಾರೆ, ಎಸ್ ಎ ಗೋವಿಂದರಾಜ್ ಭಾಗಿಯಾಗಿದ್ದಾರೆ, ಶಿವರಾಜ್ ಕುಮಾರ್ ಭಾಗಿಯಾಗಿದ್ದಾರೆ. ಹಾಗಾಗಿ ನಮ್ಮೆಲ್ಲರ ಸೌಭಾಗ್ಯ ಅವ್ರ ಕುಟುಂಬದ ಒಂದು ಕಾರ್ಯಕ್ರಮವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ನಮಗೆ ನಮ್ಮ ಜಯರಾಮ್ ಸರ್ ಅವರು ಜೊತೆಗೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಡೋದಕ್ಕೆ ಶ್ರೀಕಾಂತ್ ಶೆಟ್ಟರು, ಪ್ರವೀಣ್ ಅವರು ಮತ್ತು ಹಲವಾರು ನಮ್ಮ ಕನ್ನಡ ನಮ್ಮ ರಾಜ್ಕುಮಾರ್ ಅಪ್ಪಟ ಕುಟುಂಬದ ಸದಸ್ಯನ ರೀತಿ ತ್ಯಾಗು ಅವರು ನಮಗೆಲ್ಲ ಬೆನ್ನೆಲುಬಾಗಿ ನಿಂತು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡೋದಕ್ಕೆ ಮತ್ತು ಕಾರ್ಯಕ್ರಮದ ನಿರೂಪಣೆಗಳು, ಕಾರ್ಯಕ್ರಮ ಏನೇನಿದ್ದಾವೆ ಎಲ್ಲ 3-4 ದಿವಸ ನಮಗೆ ಇದು ಒಂದು ಹಬ್ಬದ ಸಡಗರ. ಯಾವ ಒಂದು ಮನೆಯಲ್ಲಿ ಮದುವೆ ಆದರೆ ಯಾವ ರೀತಿ ಎಲ್ಲರೂ ಚಪ್ರ ಅರ್ಶಿನ ಶಾಸ್ತ್ರ ಅಂತೇಳಿ ಮಾಡ್ತಾರೆ, ಆ ರೀತಿ ನಾವು ಸಹ ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ಮನೆಯ ಅಥವಾ ಒಂದು ನಾಡಿನ ಹಬ್ಬ ಅಥವಾ ಊರಿನ ಹಬ್ಬದ ರೀತಿಯಲ್ಲಿ ನಾವು ಆಚರಣೆ ಮಾಡ್ತೀವಿ. ತಮ್ಮೆಲ್ಲ ಸಹಕಾರದಿಂದ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಕಾರಣಾಂತರದಿಂದ ಇವತ್ತು ಬರಬೇಕಾಗಿತ್ತು, ಲ್ಯಾಪ್ಟಾಪ್ ಒಂದು ಕೊಡಬೇಕಾಗಿತ್ತು ವಿದ್ಯಾರ್ಥಿಗೆ. ಆ ಲ್ಯಾಪ್ಟಾಪ್ ಸ್ವಲ್ಪ ಬರೋ ತಡ ಆಗಿರೋದ್ರಿಂದ ಕೊಡೋಕ್ಕಾಗಲಿಲ್ಲ. ಮತ್ತು ಇಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಇಲ್ಲಿ ಬರ್ತಕ್ಕಂಥ ಹೋರಾಟಗಾರರಿಗೆ, ಮಹಿಳಾ ಹೋರಾಟಗಾರರಾಗಿರ್ಬೋದು, ಆಶಾ ಕಾರ್ಯಕರ್ತರಾಗಿರ್ಬೋದು, ಅಥವಾ ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು, ಅಥವಾ ರೈತ ಮುಖಂಡರಾಗಿರ್ಬೋದು, ಮಹಿಳೆಯರು ಪುರುಷರು ಯಾರೇ ಬಂದರೂ ಸಹ ಏನಾದರೂ ಅವ್ರಿಗೆ ತೊಂದರೆಗಳಾದಾಗ ನಾವೆಲ್ಲ ನಮ್ಮ ಸಂಘಟನೆಯ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲ ಸೇರಿ ಅವ್ರಿಗೆ ಶೌಚಾಲಯದ ವ್ಯವಸ್ಥೆ, ಮಲಗೋ ವ್ಯವಸ್ಥೆ, ಬೆಡ್ಶೀಟಿನ ವ್ಯವಸ್ಥೆ ಎಲ್ಲ ಮಾಡಿಕೊಡ್ತಕ್ಕಂಥದ್ದು ರೂಢಿ ಮಾಡ್ಕೊಂಬಂದಿದ್ದೀವಿ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಲ್ಲೋ 31 ಜಿಲ್ಲೆಗಳಿಂದ ಎಲ್ಲೆಲ್ಲಿಂದ ಬಂದಿರ್ತಾರೆ ಅಂತ ಗೊತ್ತಿರಲ್ಲ, ಯಾಕಂದರೆ ಅವ್ರು ಬೆಂಗಳೂರೇ ಗೊತ್ತಿರೋದಿಲ್ಲ. ಇಲ್ಲಿರ್ತಕ್ಕಂಥವ್ರು ನಮ್ಮ ಈ ಒಂದು ವಿಚಾರವನ್ನು ತಿಳ್ಕೊಂಡು ಅಕ್ಕಪಕ್ಕದ ಕ್ಷೇತ್ರದ ಜನಗಳು ಅಥವಾ ಅಕ್ಕಪಕ್ಕದ ಊರಿನ ಜನಗಳು ಈ ಒಂದು ಯಾವುದೇ ಹೋರಾಟ ಪ್ರತಿಭಟನೆಗೆ ಅಥವಾ ಇಲ್ಲಿ ಕಷ್ಟ ಅಂತೇಳಿ ಬೆಂಗಳೂರು ನಗರಕ್ಕೆ ವಿಧಾನಸೌಧಕ್ಕೆ ಮುಖ್ಯಮಂತ್ರಿ ಭೇಟಿ ಮಾಡೋಕ್ಕೆ ಬಂದವರು ಆಶ್ರಯ ನಿಶ್ರಾತನಾದಾಗ ಅವ್ರಿಗೆಲ್ಲ ಆಶ್ರಯ ಕೊಡೋದು, ಊಟ ಕೊಡುವಂತಕ್ಕಂಥ ಕೆಲಸವನ್ನು, ಅವ್ರಿಗೆ ಏನೇನು ವ್ಯವಸ್ಥೆ ಬೇಕು ಹೊರಗಡೆ ಹೋಗೋದು, ಹೊರಗಡೆ ಏನು ತೋಟದಪ್ಪ ಚಿತ್ರ ಅಂತೇಳಿ ಕೆಂಪೇಗೌಡರು ಕಾಲದಿಂದ ಇದೆ, ಅದು ಅದು ಮುಂದುವರಿಬೇಕು ಈ ಗಾಂಧಿನಗರದಲ್ಲಿ ಅನ್ನೋದು ನನ್ನ ಮತ್ತು ನಮ್ಮ ಸಂಗಡಿಗರ ಭಾವನೆ. ಹಾಗಾಗಿ ನಿಮ್ಮೆಲ್ಲರ ಸಹಕಾರದಿಂದ, ಎಲ್ಲ ಸ್ನೇಹಿತರ ಸಹಕಾರದಿಂದ ಅದ್ಧೂರಿಯಾಗಿ ಕಾರ್ಯಕ್ರಮ ಯಶಸ್ವಿಯಾಗಿರೋದಕ್ಕೆ ನನಗೂ ಭಾಳ ಸಂತೋಷ ಆಗ್ತಾಯಿದೆ. ಇನ್ನೂ ಹತ್ತಾರು ವರ್ಷ ಈ ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗಬೇಕು. ನಿಮ್ಮೆಲ್ಲರ ಆಸೆ, ಪ್ರೀತಿ, ವಿಶ್ವಾಸ ನನ್ನ ಮೇಲೆ ಅಥವಾ ನಮ್ಮ ಸಂಗಡಿಗರ ಮೇಲೆ, ನನ್ನ ಜೊತೆಗಾರರ ಮೇಲೆ ಇರಲಿ ಅಂತ ಆಶಿಸ್ತೀನಿ. ನಮಸ್ಕಾರ. ವೈರಿಗಳನ್ನು ಪ್ರೀತಿಸುವಂಥ ನಿಮ್ಮ ತಂದೆಯವರು ರಾಮಚಂದ್ರೇಗೌಡರು ಮಗ ನೀವು ಅಂತ ನನಗೆ ಸತ್ಯವಾಗಲೂ ಗೊತ್ತಿರಲಿಲ್ಲ. ಗೊತ್ತಾಗಿದ್ದೆ ನನಗೊಂದು ವಾರದ ಮುಂಚೆ, 10 ದಿವಸ ಮುಂಚೆ. ಇಲ್ಲ ಅಂದರೆ ಇದೇ ಬ್ಯಾನರಲ್ಲಿ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಸಪ್ತಗಿರಿಗೌಡ ಅಂತ ಅನ್ನೋದು ಬೋರ್ಡ್ ಹಾಕಿಸ್ಕೊತಾ ಇದ್ದೆ. ಅಷ್ಟು ಧೈರ್ಯ ಶಕ್ತಿ ನಮಗಿದೆ. ಅದಕ್ಕೆ ನಿಮಗೆ ಕ್ಷಮೆ ಕೇಳ್ತಾ ಇರೋದು. ಯಾಕಂದರೆ ನೀವು ರಾಮಚಂದ್ರಗೌಡರ ಮಗ ಅಂತ ಗೊತ್ತಿಲ್ಲದಿರೋದ್ರಿಂದ ಇವತ್ತು ನಾನು ಬರೀ ಸಪ್ತಗಿರಿಗೌಡರು ಅಂತ ಅನ್ನೋ ಪರಿಸ್ಥಿತಿ ಬಂದಿದೆ. ಮುಂದಿನ ದಿನಗಳಲ್ಲಿ ನೀವು ಯಾವ್ದಾರ ಪಕ್ಷ ನಿಂತ್ಕೊಳ್ಳಿ, ಪಕ್ಷೇತರಾಗಿ ನಿಂತ್ಕೊಳ್ಳಿ, ನಿಮ್ಮನ್ನು ಆಯ್ಕೆ ಮಾಡ್ಕೊಂಡು ಕರ್ಕೊಂಬಂದು ವಿಧಾನಸಭೆಯಲ್ಲಿ ಕೂರಿಸ್ಕೊಳ್ತಕ್ಕಂಥ ಶಕ್ತಿ ನಮ್ಮ ಗಾಂಧಿನಗರದ ಜನತೆಗೆ ಮತ್ತು ನಮ್ಮೆಲ್ಲ ಸ್ನೇಹಿತರಿಗೆ ಇದೆ. ಯಾಕಂದರೆ ನಮಗೆ ಭಾಳಷ್ಟು ಜನ ರಾಜಕಾರಣಿಗಳನ್ನ ಬೀಳಿಸಿ ಏಳಿಸಿ ನಮಗೆಲ್ಲ ಇದಿದೆ. ಯಾಕಂದರೆ ಹಂಗಾಗಿ ತಾವು ಯುವಕರು ಇದ್ದೀರಿ, ಪ್ರಾಮಾಣಿಕರ ಮಗ ಅಂತ ಅಂದಾಗ ನನಗೆ ಗೊತ್ತಿಲ್ಲದಿರೋದ್ರಿಂದ ದೊಡ್ಡ ಅಪರಾಧ ಆಗಿದೆ ನನ್ನ ಕಡೆಯಿಂದಲೇ. ದಯವಿಟ್ಟು ಕ್ಷಮಿಸಿ. ತಾವು ನಮ್ಮ ಸ್ನೇಹಿತರ ಉದ್ದೇಶದಿಂದ ಮಾತಾಡಬೇಕಂತ.
ಯಾವಾಗೂ ಬಳಸ್ಕೊಳೋ ಅವಶ್ಯಕತೆಯೂ ಇಲ್ಲ, ಬಳಸೋದಕ್ಕೂ ಹೋಗೋದಿಲ್ಲ. ಅವ್ರ ಆಶೀರ್ವಾದ ಇದ್ರೆ ಸಾಕು. ಅದೇ ರೀತಿ ತಾಯಿ ಕನ್ನಡಾಂಬೆಯ ಈ ಒಂದು ಪುಣ್ಯದ ಕೆಲಸವನ್ನ, ಈ ಒಂದು ಕನ್ನಡದ ಹಬ್ಬವನ್ನ ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ವಿಜೃಂಭಣೆಯಿಂದ ಕೂಡ ಆಚರಿಸ್ಕೊಂಡ್ ಬರ್ತಾ ಇರ್ತಕ್ಕಂಥ ಈ ಒಂದು ಡಾಕ್ಟರ್ ಪುನೀತ್ ರಾಜ್ಕುಮಾರ್, ಸೂಪರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಆಗಿರ್ತಕ್ಕಂಥ ಈ ಒಂದು ಸಂಘದಲ್ಲಿ ಮತ್ತೆ ಗಿರೀಶ್ ಗೌಡ್ರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು ಬಹಳ ಸಂತೋಷ ತಂದಿದೆ. ಮೊದಲನೇ ಬಾರಿ ನನ್ನ ಕೂಡ ಈ ಕಾರ್ಯಕ್ರಮಕ್ಕೆ ಕರೆದಿದ್ದೀರಾ. ಬಹಳ ತುಂಬುದಿರೋದ್ರಿಂದ ನಿಮ್ಮೆಲ್ಲರಿಗೂ ಕೂಡ ನಾನು ಕೃತಜ್ಞತೆಯನ್ನ ತಿಳಿಸ್ತೀನಿ. ಯಾಕೆ ಅಂತಂದ್ರೆ ಗಾಂಧಿನಗರದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಹಳಷ್ಟು ಜನ ಬೇರೆ ಬೇರೆ ರಾಜ್ಯಗಳಿಂದ ಬಂದು ವಲಸೆ ಇರ್ತಕ್ಕಂಥವ್ರು ಇಲ್ಲಿರ್ತಕ್ಕಂಥವ್ರು ಇದ್ದಾರೆ. ಇವ್ರ ಮಧ್ಯದಲ್ಲಿ ನೀವು ಕನ್ನಡಾಂಬೆಯನ್ನ ಪೂಜಿಸಿ ಕನ್ನಡದ ಹಬ್ಬವನ್ನ ಪ್ರತಿ ವರ್ಷ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು, ಕನ್ನಡದ ಪಸರನ್ನ ಎಲ್ಲ ಕಡೆ ನೀವು ಬೆಳೆಸ್ತಕ್ಕಂಥದ್ದು. ಮತ್ತೆ ನೀವು ನಿಮ್ಮಂಥವ್ರು ಇರೋದಕ್ಕೆ ಈಗೂ ಕೂಡ ಬೆಂಗಳೂರಲ್ಲಿ ನಾವು ಒಂದಷ್ಟಾದರೂ ಕೂಡ ಕನ್ನಡವನ್ನ ನಾವು ಬಳಸೋದಿಕ್ಕೆ ಮತ್ತೆ ಕನ್ನಡವನ್ನ ನಾವು ವ್ಯವಹಾರದಲ್ಲಿ ಉಪಯೋಗಿಸ್ಕೊಳೋದಿಕ್ಕೆ ನಾವೆಲ್ಲರೂ ಕೂಡ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದಿದೆ. ಯಾಕೆ ಅಂತಂದ್ರೆ ಹೋರಾಟಗಳು ನಿಂತು ಹೋಗ್ಬಿಟ್ರೆ ಎಲ್ಲರೂ ಕೂಡ ಮರ್ತೋಗ್ತಾರೆ. ನಮ್ಮ ಮಾತೃಭಾಷೆ ಏನಿದ್ರು ನಮ್ಮ ಮನೆ ಒಳಗಿರ್ಬೇಕು. ಆದ್ರೆ ನಮಗೆ ಬೆಂಗಳೂರಿನ ಈ ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಬೆಂಗಳೂರು ನಮ್ಮೆಲ್ರಿಗೂ ಕೂಡ ಅನ್ನ ಕೊಟ್ಟಿದೆ, ಗಾಳಿ ಕೊಟ್ಟಿದೆ, ನೀರು ಕೊಟ್ಟಿದೆ. ಇದಕ್ಕೆ ನಾವು ಋಣವನ್ನ ತೀರಿಸ್ಬೇಕು ಅಂತಂದ್ರೆ ಕನ್ನಡಕ್ಕೆ ನಾವು ಅಷ್ಟೇ ಪ್ರೀತಿಯನ್ನ ಕೂಡ ತೋರಿಸ್ಬೇಕು, ಅಷ್ಟೇ ಗೌರವವನ್ನ ಕೊಡಬೇಕು. ಅದರ ಜೊತೆಗೆ ನಾವು ಕನ್ನಡವನ್ನ ಬಳಸಿದ್ರೆ ಸಾಕು, ನಾವು ಇನ್ನೇನು ಉಳಿಸುವಂತ ಅವಶ್ಯಕತೆ ಇಲ್ಲ. ನಾವು ಬಳಸಿದ್ರೆ ಸಾಕು, ಅದು ಉಳ್ಕೊಂಡು ಹೋಗ್ತದೆ. ಮುಂದಿನ ಪೀಳಿಗೆಗೆ ಅದು ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನ ಬಹಳ ಶ್ರದ್ಧೆಯಿಂದ ಗಿರೀಶ್ ಗೌಡ್ರು ಮತ್ತು ಅವರ ತಂಡ ಮತ್ತು ಇಲ್ಲಿರ್ತಕ್ಕಂಥ ಇಲ್ಲಿ ಹೋಟೆಲ್ ಉದ್ಯಮ ಇದೆ ಇರ್ತಕ್ಕಂಥ ಎಲ್ಲರೂ ಕೂಡ, ಜಯರಾಮ್ ಅವರು ಮತ್ತೆ ಬಹಳ ಜನ ಇಲ್ಲಿ ಇರ್ತಕ್ಕಂಥ ಶ್ರೀಕಾಂತ್ ಶೆಟ್ಟಿ ಅವರು, ಬಹಳ ಜನ ಇಲ್ಲಿ ಅವರೆಲ್ಲರೂ ಕೂಡ ಸ್ಪಂದಿಸಿ ಈ ಕಾರ್ಯಕ್ರಮಕ್ಕೆ ತಮ್ಮದೇ ಆದಂಥ ಶ್ರಮವನ್ನ ನೀಡಿ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿರತಕ್ಕಂಥದ್ದಿದೆ. ಅವರೆಲ್ಲರಿಗೂ ಕೂಡ ಶುಭವನ್ನ ಕೋರ್ತೀನಿ. ನಾನು ಬಹಳ ಕ್ಷಮೆ ಕೇಳ್ತೀನಿ, ಯಾಕೆ ಅಂತಂದ್ರೆ ಕುದುರೆ ಮೇಲೆ ಬಂದಿದ್ದೀನಿ ಅಂತ ಹೇಳ್ತಿದ್ರು. ಯಾಕೆ ಅಂತಂದ್ರೆ ಬಹಳ ಸಮಯ ಕಡಿಮೆ ಇದೆ ನನಗೆ. 11 ಗಂಟೆಗೆ ಇನ್ನೊಂದು ಕಡೆ ನನಗೆ ಒಂದು ಮೀಟಿಂಗು ಅರ್ಜೆಂಟ್ ಹೋಗಲೇಬೇಕಿತ್ತು. ಅದಕ್ಕೆ ನಾನೇ ಸ್ವಲ್ಪ ಅರ್ಜೆಂಟ್ ಮಾಡಿದೆ, ಸ್ವಲ್ಪ ಬೇಗ ಬಂದು ಹೋಗ್ತೀನಿ ಅಂತೇಳಿ. ಆಗಲೂ ಕೂಡ ಅವರು ಇದಕ್ಕೆ ಅಂತ ನನಗೆ ಬೇಗ ಬೇಗ ಸಿದ್ಧತೆಯನ್ನು ಮಾಡಿಕೊಂಡು ಧ್ವಜಾರೋಹಣವನ್ನು ನಿರ್ವಹಿಸಿದ್ದಾರೆ. ತಾವೆಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ಎಲ್ರಿಗೂ ಕೂಡ ಕನ್ನಡ ರಾಜ್ಯೋತ್ಸವ ಶುಭಾಶಯವನ್ನು ಕೋರಿ ಎಲ್ರಿಗೂ ಆ ತಾಯಿ ಭುವನೇಶ್ವರಿ ಆಯುರ ಆರೋಗ್ಯ ಐಶ್ವರ್ಯಗಳೆಲ್ಲವನ್ನ ಕೊಟ್ಟು ಕರುಣಿಸಲಿ ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.